ನಮಸ್ಕಾರ. ಕೋಲಾರ ಜಿಲ್ಲಾ ಪೊಲೀಸ್, ಕೋಲಾರ ಗ್ರಾಮೀಣ ಪೊಲೀಸ್ ಠಾಣೆ ಇವರು ಕಳೆದ ಒಂದು ವರ್ಷದಿಂದ ಪತ್ತೆ ಆಗದೇ ಇರೋಂಥ ಒಂದು ಕೊಲೆ ಪ್ರಕರಣವನ್ನು ಪತ್ತೆ ಮಾಡಿದ್ದಾರೆ. ಇದರಲ್ಲಿ ಡಿ ಎಸ್ ಪಿ ನಾಗ್ತೆಯವರು, ನಮ್ಮ ಅಡಿಷನಲ್ ಎಸ್ ಪಿ ಜಗದೀಶ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಕಾಂತರಾಜ್ ಮತ್ತು ಪಿ ಎಸ್ ಐ ಭಾರತಿ ಮತ್ತು ನಮ್ಮೆಲ್ಲ ಕ್ರೈಮ್ ತಂಡ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಆ ದಿನ ಆ ದಿನ ನಮ್ಮ ಕೋಲಾರ ರೂರಲ್ ಅಮ್ಮೇರಹಳ್ಳಿ ಕೆರೆನಲ್ಲಿ ಒಂದು ಮಹಿಳಾ ದೇಹ ಪತ್ತೆಯಾಗುತ್ತೆ. ಅದು ಗುರುತು ಹಿಡಿಯೋದಕ್ಕೆ ಸಾಧ್ಯ ಆಗಿಲ್ಲ. ಬಟ್ ಅವರು ಒಂದು ಕಪ್ಪು ಬಣ್ಣದ ಬುರ್ಕಾವನ್ನು ಧರಿಸಿರೋದು ನೋಡೋದಾದ್ಮೇಲೆ ಇವರು ಮೇಲ್ನೋಟಕ್ಕೆ ಒಂದು ಮುಸ್ಲಿಂ ಜನಾಂಗಕ್ಕೆ ಸೇರಿದ ಒಂದು ಹೆಣ್ಮಗಳು ಇರ್ಬೋದು ಅಂತ ಆಯಿತು. ಮುಖವನ್ನೆಲ್ಲ ನಾವು ಪ್ರಿಸರ್ವ್ ಮಾಡಿ ಎಲ್ಲೆಲ್ಲಿ ಇರ್ಬೋದು ಅಂತ ನಾವು ಪತ್ತೆ ಮಾಡಿದಾಗ ನಮಗೆ ಯಾವುದೂ ಒಂದು ಮಾಹಿತಿ ನಮಗೆ ಗೊತ್ತಿರಲಿಲ್ಲ. ಈ ವಿಷಯ ಸಂಬಂಧಪಟ್ಟಿಗೆ ಹಿಂದಿನ ಇನ್ಸ್ಪೆಕ್ಟರ್ ಅವರು ಸಿಬ್ಬಂದಿ ಒಂದು ಪ್ರಯತ್ನ ಮಾಡ್ತಾನೇ ಇದ್ದರು. ಮತ್ತು ಅಲ್ಲಿ ನಮಗೆ ಟೆಕ್ನಿಕಲ್ ಆಗಿ ಸಹ ಯಾವುದೇ ಎವಿಡೆನ್ಸಸ್ಸು ನಮಗೆ ಸಿಗ್ತಾ ಇರಲಿಲ್ಲ. ಹಾಗಾಗಿ ಕಳೆದ ಒಂದು ವರ್ಷದಿಂದ ಈ ಕೊಲೆ ಕೇಸ್ ನಮಗೆ ಬೇದ ಏನು ಕ್ರ್ಯಾಕ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಕಾಂತರಾಜ್ ಅವರು ಚಾರ್ಜ್ ತಗೊಂಡ ನಂತರ ಈ ಕೊಲೆ ಆರೋಪಿಯನ್ನು ಪತ್ತೆ ಹಚ್ಚಿದ್ದಾರೆ ಒಂದು ವರ್ಷದ ನಂತರ. ಅಂದರೆ ದಿನಾಂಕ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು, ಅಂದರೆ ಕೊಲೆ ನಡೆದ ಸರಿಸುಮಾರು ಸೇಮ್ ಡೇ ಕೊಲೆ ಆರೋಪಿಯನ್ನು ಪತ್ತೆ ಮಾಡಿದ್ದಾರೆ. ಇದು ವೆರಿ ಇಂಟ್ರೆಸ್ಟಿಂಗ್ ಇರೋದ್ರಿಂದ ನಾನು ಈ ಈ ಪ್ರೆಸ್ ಬ್ರೀಫಿಂಗ್ನ ಕರೆದಿದ್ದೀನಿ. ಅಂದರೆ ಯಾರೇ ಏನೇ ತಪ್ಪು ಮಾಡಿದ್ರು ಒಂದಲ್ಲ ಒಂದಿನ ಪೊಲೀಸರಿಗೆ ಸಿಕ್ಕಾಕೊಳ್ಳಬೇಕು ಅಂತ. ಸೊ ಈ ಕೇಸ್ನ ನಾವು ತುಂಬ ನೋಡಿದಾಗ ಈ ಕೊಲೆ ಆರೋಪಿ ಅಬ್ರಾರ್ ಅಹ್ಮದ್ ಬಿನ್ ಕೆ ಅಯಾಜ್ ಅಹ್ಮದ್, ಮೂವತ್ತೊಂಬತ್ತು ವರ್ಷ, mobile repair and service shop ಮಾಲೀಕರು, ಒಂದನೇ ಮಹಡಿ, ರಾಯರೆಡ್ಡಿ ಕಾಲನಿ, ಬಸವನಗರ, ಎಚ್ ಎಲ್, ಬ್ಯಾಂಗ್ಳೂರು. ಇವ್ರ ಸ್ವಂತ ವಿಳಾಸ ಒಂದನೇ ಕ್ರಾಸ್, ನೂರ್ ನಗರ, ಕೋಲಾರ. ಇವರು ಕಳೆದ ಒಂದು ಹತ್ತು ವರ್ಷದಿಂದ ಬೆಂಗಳೂರಿನ ಎಚ್ ಎಲ್ ಮತ್ತು ಮಾರತಲ್ಲಿನಲ್ಲಿ ಮೊಬೈಲ್ ಅಂಗಡಿ ರಿಪೇರಿ ಶಾಪು ಇಟ್ಕೊಂಡು ಜೀವನ ಮಾಡಿಸ್ತಾ ಇದ್ದಾರೆ. ಇವರ ಅಂಗಡಿಗೆ ಯಾರು ಮೃತ ದೇಹ ಆಗಿದೆ ಅದನ್ನು ಪತ್ತೆ ಮಾಡಿದಾಗ ಅವರು ಸುಲ್ತಾನ ತಾಜ್ ಅಂತ, ಅವರು ಸಹ ಎಚ್ ಎಲ್ ಇಸ್ಲಾಂಪುರ ನಿವಾಸಿ. ಮತ್ತು ಇವರು ಈ ಸಣ್ಣ ಸಣ್ಣ ಬ್ಯೂಟಿ ಟಿಪ್ಸ್ಗೆ ಉಪಯೋಗ ಮಾಡೋಂಥ ವಸ್ತುಗಳನ್ನು ಕ ಮಾರಾಟ ಮಾಡೋಂಥ ಒಂದು ಲೇಡಿ ಇರ್ತಾಳೆ. ಅವಳಿಗೆ ಮದುವೆ ಆಗಿ ವಿಚ್ಛೇದನ ಆಗಿರುತ್ತೆ. ಇವನು ಮೊಬೈಲ್ ಸರ್ವಿಸ್ ಸೆಂಟರ್ ಮಾರತ್ತಿಯಲ್ಲಿ ಇರುವಾಗ ಅವ್ರದ್ದೊಂದು ಮೊಬೈಲ್ ರಿಪೇರಿ ಸೆಂಟರ್ಗಂತ ಈ ಈ ಸುಲ್ತಾನ ತಾಜು ಆರೋಪಿ ಹತ್ರ ಹೋಗ್ತಾರೆ ಒಂದು ವರ್ಷದ ಹಿಂದೆ. ಮೊಬೈಲ್ ಶಾಪಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ಮೊಬೈಲ್ ರಿಪೇರಿ ಮಾಡಬೇಕು, ನನಗೆ ಈ ಥರ ಆಗ್ತಾ ಅಂಥೇಳಿ ಒಂದು ಪರಿಚಯ ಆಗುತ್ತೆ. ಆ ಪರಿಚಯ ಆದಮೇಲೆ ಆ ಪರಿಚಯ ಅನೈತಿಕ ಸಂಬಂಧಕ್ಕೆ ದಾರಿಯಾಗುತ್ತೆ. ಹಾಗಾಗಿ ಅವರಿಬ್ಬರು ಸಂಪರ್ಕದಲ್ಲಿ ಒಂದು ವರ್ಷದಿಂದ ಇರ್ತಾರೆ. ಬಟ್ ಆದರೆ ಈ ವ್ಯಕ್ತಿಗೂ ಸಹ ಮದುವೆ ಆಗಿ ಮಕ್ಕಳಿರ್ತಾರೆ. ಹೀಗಾಗಿ ಈ ಸಂದರ್ಭದಲ್ಲಿ ಅವನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ. ಬಟ್ ಈ ಹುಡುಗಿ ಅವನ ಜೊತೆ ಇರುವಂಥ ಎಲ್ಲ ಖಾಸಗಿ ಕ್ಷಣಗಳನ್ನೆಲ್ಲ ಒಂದು ಒನ್ ಜಿ ಬಿ ಟೂ ಜಿ ಬಿಗೆ ಎಷ್ಟು ಬೇಕೋ ಅಷ್ಟು ಅವ್ರಿಗೆ ಗೊತ್ತಿಲ್ದಿರ ಮತ್ತು ಗೊತ್ತಿದ್ದು ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡು ಇಟ್ಟಿರ್ತಾರೆ. ಈ ಪ್ರೇಮ ಹೋಗ್ತಾ ಹೋಗ್ತಾ ಬ್ಲ್ಯಾಕ್ ಮೇಲಿಂಗ್ಗೆ ಸ್ಟಾರ್ಟ್ ಆಗುತ್ತೆ. ಅವ್ರಿಗೆ ಆ ಹುಡುಗಿ ಸ್ಕೂಲ್ ಫೀಸ್ ಕಟ್ಟೋದು, ಶಾಪಿಂಗ್ ಮಾಡೋದು, ಅಥವಾ ಎಲ್ಲಿಗೆ ಹೋಗ್ಬೇಕಿದ್ರು ಪ್ರತಿದಿನ ನಾಲ್ಕೈದು ಸತಿ ಅಂಗಡಿ ಅಂತ ಬರೋದು, ಜಿ ಪೇನಲ್ಲಿ ದುಡ್ಡು ಹಾಕ್ಸ್ಕೊಳ್ಳೋದು, ಈ ಥರ ಫೈನಾನ್ಷಿಯಲ್ ಆಗಿ ಸಿಕ್ಕಾಪಟ್ಟೆ ಇವನಿಗೆ ಟಾರ್ಚರ್ ಆಗ್ತಾ ಇರುತ್ತೆ. ಇದಾದ ನಂತರ ಹೆಚ್ ಎಲ್ ಪೊಲೀಸ್ ಸ್ಟೇಷನಲ್ಲಿ ಈ ಪ್ರಕರಣ ಕದ ತಟ್ಟುತ್ತೆ. ಅಲ್ಲಿ ಇಬ್ಬರು ಕರೆದು, ನೀನು ಅವ್ರ ತಂಟೆಗೆ ಹೋಗಬಾರ್ದು, ಇವರು ತಂಟೆಗೆ ಬರಬಾರ್ದು, ಇಬ್ಬರಿಗೂ ಅವ್ರಿಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ, ನೀನು ಬೇಡ ಅಂತ ಹೇಳಿ ಅವ್ನ ತಂಟೆಗೆ ಹೋಗ್ಬಾರ್ದು ಅಂತ ರಾಜಿ ಮಾಡಿರ್ತಾರೆ. ಒಂದು ಲಕ್ಷ ರೂಪಾಯಿ ದುಡ್ಡು ಸಹ ಏನು ಅಪ್ಪನಿಗೆ ಕಟ್ಸ್ಕೊಳ್ಬೇಕು, ಹಿಂದೆ ತಗೊಂಡಿದ್ದೆಲ್ಲ ಕೊಟ್ಟು ಕೇಸನ್ನ ಕ್ಲೋಸ್ ಮಾಡೋ ಸಂದರ್ಭದಲ್ಲಿ ಈ ಹುಡುಗಿ ಯಾವ ಕಾರಣಕ್ಕೂ ಅದಕ್ಕೆ ಮಾನ್ಯ ಮಾಡೋದಿಲ್ಲ. ನೀನು ಬೇಕೇ ಬೇಕು, ಮತ್ತು ನಾನು ಏನು ಕೇಳಿದ್ರು ನೀನು ಕೊಡಲೇಬೇಕು, ಕೊಟ್ಟಿಲ್ಲ ಅಂದರೆ ಈ ವಿಷಯನ ನಿನ್ನ ಮಗಳಿಗೆ ಮತ್ತು ನಿಮ್ಮ ಹೆಂಡತಿಗೆ ಎಲ್ಲ ನಾನು ತೋರಿಸ್ತೀನಿ, ನಿಮ್ಮ ಮಾನ ಮಜಾ ಇರೋದು ನಾನು ಹರಾಜಾಗ್ತೀನಿ ಅಂತ ಹೇಳಿ ಈ ಎಕ್ಸ್ಟ್ರಾಷನ್ ಒಂದು ಲಕ್ಷಾಂತರ ರೂಪಾಯಿ ಗಂಟ ಇದು ಅವ್ನು ದುಡ್ದಿದ್ದೆಲ್ಲ, ಮೊಬೈಲ್ ಶಾಪಲ್ಲಿ ದುಡ್ದಿದ್ದೆಲ್ಲ ಈ ಹುಡುಗಿಗೆ ಕೊಡುವಂಥ ಪರಿಸ್ಥಿತಿ ಬಂದು ಅವನು ತುಂಬ ರೋಸ ಹೋಗಿರ್ತಾನೆ. ಈ ಸಂದರ್ಭದಲ್ಲಿ ಆ ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ನಲ್ಲಿ ಅವರು ಬೆಂಗಳೂರು ಹೆಚ್ ಎಲ್ ಮುಖಾಂತರ ಈ ಹುಡುಗಿ ಹತ್ರ ನಾನು ಮಾತಾಡಬೇಕು ಬನ್ನಿ ಅಂತ, ಅದು ಸಹ ಪವಿತ್ರ ರಂಜಾನ್ ಮಾಸ ಆಗಿರುತ್ತೆ. ನಾವು ಇಫ್ತಾರ್ನ ಬ್ರೇಕ್ ಮಾಡೋಣ, ನಾವು ಕೂತ್ಕೊಂಡು ಚೆನ್ನಾಗಿ ಮಾತಾಡೋಣ ಅಂತ ಹೇಳಿ ಈ ವ್ಯಕ್ತಿ ಮತ್ತು ಇವನ ಜೊತೆ ಇನ್ನೊಬ್ಬ ಸಾದಿಕ್ ಪಾಷಾ ಅಂತ ಯಾರು ಈ ಆರೋಪಿ ಇದ್ದಾನೆ ಅವರ ಬಾಮೈದ, ಇಬ್ಬರು ಹೋಗಿ ಆ ಎಮ್ಮನ ಒಂದು ಸಾಂಟ್ರೋ ವೆಹಿಕಲಲ್ಲಿ ಅಲ್ಲಿಂದ ಕರ್ಕೊಂಬಂದು ಮಾತಾಡ್ಬೇಕಂತ ಹೇಳಿ ಲಾಂಗ್ ಡ್ರೈವ್ ಮಾಡಿಕೊಂಡು ಈ ಟೋಲ್ಗಳಲ್ಲಿ ಪಾಸ್ ಆಗದಿರೋ ಬೇರೆ ಬೇರೆ ಊರುಗಳಲ್ಲಿ ಬಂದು ಕೋಲಾರ ಅಮ್ಮೇರಹಳ್ಳಿ ಕೆರೆಗೆ ಸುಮಾರು ಒಂದು ಏಳು ಎಂಟು ಗಂಟೆಗೆ ಬಂದು ಸೇರ್ತಾರೆ. ಅಲ್ಲಿ ಕೂತ್ಕೊಂಡು ಈಗ ನಡೆದಿದ್ದು ನಡೆದೋಯ್ತು, ನಿನ್ನ ಮೇಲೆ ನಾನು ತಂಟೆಗೆ ಬರಬೇಡ ಅಂತ ಮಾತಾಡೋ ಸಂದರ್ಭದಲ್ಲಿ ಮಾತಿಗೆ ಮಾತಿಗೆ ಬೆಳೆದು ಜಗಳ ಆಗುತ್ತೆ. ಜಗಳ ಮಾಡಿದಾಗ ಈ ಸಾದಿಕ್ ಪಾಷಾ ಮತ್ತು ಇವರು ಇಬ್ಬರು ಸೇರಿ ವೇಲ್ನಿಂದ ಅವಳಿಗೆ ಕುತ್ತಿಗೆಗೆ ಬಿಗಿದು ಅಲ್ಲೇ ಇರೋಂಥ ಒಂದು ಸ್ಕ್ರೂ ಡ್ರೈವರು ಮತ್ತು ಇನ್ನೊಂದು ಜಾಕ್ ಅಂತ ಆಯುಧದಿಂದ ತಲೆಗೆ ಮತ್ತು ಎದೆ ಏನು ರಿಬ್ಸ್ಗೆ ಚುಚ್ಚಿ ಮರ್ಡರ್ ಮಾಡ್ತಾರೆ. ಮರ್ಡರ್ ಮಾಡಿ ಅದನ್ನು ಕಲ್ಲುಗಳೆಲ್ಲ ಸುತ್ತಬಿಟ್ಟು ಬಾಡಿ ಮೇಲೆ ಬರಬಾರ್ದು ಅಂತ ಕೆರೆ ಕೆರೆಯಲ್ಲಿ ಎಸೆದ್ಬಿಟ್ಟು ಈ ವೆಹಿಕಲ್ನ ತಿರ್ಗಾ ವೇಮಲ್ಗಡೆ ವೇಮ್ಗಳ ಹತ್ರ ಬಂದು ಆ ಸಾದಿಕ್ ಪಾಷನ ಕಳಿಸ್ಬಿಟ್ಟು ಇವನು ಆ ಗಾಡಿನ ಎಲ್ಲರನ್ನ ಕ್ಲೀನಾಗಿ ಮಾಡಿಸಿ ತಿರ್ಗಾ ಬೆಂಗಳೂರಿಗೆ ಹೋಗಿ ಏನೋ ಗೊತ್ತಿಲ್ಲದಿರೋ ರೀತಿಯಲ್ಲಿ ಕಳೆದ ಒಂದು ವರ್ಷದಿಂದ ಇರ್ತಾರೆ. ಈಗ ಇದರಲ್ಲಿ ಟೆಕ್ನಿಕಲ್ ಆಗಿ ನಾನು ಯಾಕೆ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಈ ಮೊಬೈಲ್ ಅಂಗಡಿಯಲ್ಲಿ ಕೆಲಸ ಮಾಡೋಂಥ ಈ ವ್ಯಕ್ತಿ ಪೊಲೀಸರು ಮೊಬೈಲ್ ಕರೆಗಳು ಅಥವಾ ಇನ್ನೊಂದು ಇನ್ನೊಂದು ಮುಖಾಂತರ ನಮ್ಮನ್ನು ಪತ್ತೆ ಹಿಡಿತಾರೆ ಅಂತ ಮೊದಲೇ ಇದು ಪ್ಲ್ಯಾನ್ ಮಾಡಿ ಬರೋಬ್ಬರಿ ನಲವತ್ತೈದು ಸಿಮ್ ಕಾರ್ಡ್ಸ್ನ ಚೇಂಜ್ ಮಾಡಿ ನಲವತ್ತೈದು ಮೊಬೈಲ್ ಫೋನ್ಸ್ನ ಏನೇನು ಅವ್ರ ರಿಪೇರಿಗೆ ಬರುತ್ತೋ ಆ ರಿಪೇರಿಗೆ ಬರೋಂಥ ಮೊಬೈಲ್ಸ್ಗಳನ್ನ ಈ ಹುಡುಗಿ ಜೊತೆ ಮಾತಾಡೋದಕ್ಕೆ ಮತ್ತು ಸ್ಪಾಟಿಗೆ ಬರೋದಕ್ಕೆಲ್ಲ ಉಪಯೋಗ ಮಾಡಿರ್ತಾರೆ. ಸೊ ನಮ್ಮವರು ಬರೋಬ್ಬರಿ ಅರವ ಅರವತ್ತೈದು ಆರು ಲಕ್ಷ ಆರು ಲಕ್ಷ ಕಾಲ್ಗಳನ್ನು ನಾವು ಆ ಟವರ್ ಡಂಪಲ್ಲಿ ನಾವು ಪ್ರಯತ್ನ ಮಾಡಿದಾಗ ಈ ಎಲ್ಲ ಮೊಬೈಲ್ ನಂಬರ್ಸು ಬೇರೆ ಬೇರೆ ನಂಬರ್. ಒಂದು ವರ್ಷ ಯಾಕೆ ನಮ್ಗೆ ಟೈಮ್ ಆಯಿತು ಅಂತ ಹೇಳಿದ್ರೆ, ಯಾರ ಹತ್ರ ಹೋದ್ರೂ ಸಹ ಮೊಬೈಲು ಬೇರೆಯವ್ರದ್ದಾಗಿರುತ್ತೆ, ಆರೋಪಿದು ಮೊಬೈಲ್ ಇರಲ್ಲ, ಆರೋಪಿದು ಸಿಮ್ ಕಾರ್ಡೇ ಇರೋದಿಲ್ಲ. ಆಮೇಲೆ ಅಲ್ಲಿ ಸ್ಪಾಟ್ಗೆ ಬಂದಿದ್ದು ಸಹ ನಮಗೆ ಗೊತ್ತು. ಇದನ್ನ ಒಂದು ದೃಶ್ಯಂತರ ಅಂದರೆ ಅವನು ಇಲ್ಲೇ ಬಂದೇ ಇಲ್ಲ ಅವ್ರ ಜೊತೆ. ಆಮೇಲೆ ಆ ಹುಡುಗಿಗೂ ಸಹ ಒಂದು ಹೊಸ ಮೊಬೈಲ್ ಕೊಡಿಸಿ ಅದನ್ನು ಯೂಸ್ ಮಾಡಿದ್ಮೇಲೆ ಆ ಮೊಬೈಲ್ನ ಇಮಿಡಿಯೇಟ್ಲಿ ತೆಗೆದು ಬಿಟ್ಟಿರ್ತಾರೆ. ಅಂದರೆ ಟೆಕ್ನಿಕಲ್ ಆಗಿ ಒಂದು ಎವಿಡೆನ್ಸ್ ಯಾರಿಗೂ ಸಿಗಬಾರ್ದು. ಈವನ್ ಸಾದಿಕ್ ಯಾರು ಸತ್ತೋಗಿದ್ದಾನೆ ಅವನಿಗೂ ಸಹ ಯಾವುದೇ ಕರೆಗಳಾಗಲಿ ಇನ್ನೊಂದು ಮಾಡಿರೋದಿಲ್ಲ. ಬಟ್ ನಮಗೆ ಈ ನಮ್ಮ ಟೆಕ್ನಿಕಲ್ ಟೀಮ್ ಲಾಸ್ಟ್ ಕೊನೆಗೆ ಈ ಏನು ಆರು ಲಕ್ಷ ಕಾಲ್ಸ್ನ ನಾವೆಲ್ಲ ಐಡೆಂಟಿಫೈ ಮಾಡಿದಾಗ ಕೃತ್ಯ ನಡೆದ ದಿನಾಂಕದಿಂದ ಒಂದು ನಂಬರ್ ನಮಗೆ ಸಿಗುತ್ತೆ. ಅದು ಸೀದಾ ಈ ಮೊಬೈಲ್ ಏನು ರಿಪೇರಿ ಅಂಗಡಿ ಮಾಡ್ತಾನೋ ಅಲ್ಲಿಗೆ ನಮಗೆ ಎಡತ್ತಾಗುತ್ತೆ. ಆಮೇಲೆ ಎಚ್ ಎಲ್ ಪೊಲೀಸ್ ಸ್ಟೇಷನಲ್ಲಿ ಈಗೇನು ಮೃತ ವ್ಯಕ್ತಿ ವ್ಯಕ್ತಿಯ ಫೋಟೋಸ್ನೆಲ್ಲ ಸೇರಿದಾಗ ಇವಳು ಸುಲ್ತಾನ ತಾಜ್ ಅಂತ ನಮಗೆ ಐಡೆಂಟಿಫೈ ಆಗುತ್ತೆ. ಆ ಆಮೇಲೆ ಕೇಸ್ ಇದು ಇವರಿಬ್ಬರಿಗೂ, ಇವನಿಗೂ ಮತ್ತು ಆಯಾಜ್ ಪಾಷಾಗೆ ಇಬ್ಬರಿಗೂ ಗಲಾಟೆ ಆಗಿತ್ತು, ಇಲ್ಲಿಗೆ ಬಂದಿತ್ತು ಅಂತ ವಿಶೇಷ ನಮಗೆ ಗೊತ್ತಾಗುತ್ತೆ. ಅದಾದ ನಂತರ ನಾವು ಈ ಹಿಂದೆ ಇದ್ದವರು ಸಹ ಯಾರು ನಮ್ಮ ಆಫೀಸರ್ಸು ಈ ಅಬ್ರಾರ್ ಅಹ್ಮದ್ನ ಕರೆದಾಗ ಅವರು ನಾನು ಅಮಾಯಕ, ನನ್ನ ನನ್ನ ಮೊಬೈಲ್ ಅಂಗಡಿ ನೂರಾರು ಜನ ಬರ್ತಾರೆ, ನಾನು ಕೋಲಾರ ಬಿಟ್ಟು ಎಷ್ಟು ದಿನ ಆಯಿತು, ನಾನು ಕೋಲಾರ್ಗೆ ಬಂದೇ ಇಲ್ಲ, ಸುಲ್ತಾನ ತಾಜು ಅವಳು ನನಗೆ ದುಡ್ಡು ಕೊಡಬೇಕಾಗಿತ್ತು ಮೊಬೈಲ್ಸ್ ಎಲ್ಲ ರಿಪೇರಿ ಮಾಡಿ, ಹಾಗಾಗಿ ನಾನು ಮೊಬೈಲ್ ಸರಿಯಾಗಿ ರಿಪೇರಿ ಮಾಡಿಲ್ಲ ಅಂತ ಹೇಳಿ ನನ್ನ ಹತ್ರ ದುಡ್ಡು ಇಸ್ಕೊಳ್ಳಿ, ಅದಕ್ಕೆ ಎಚ್ ಎಲ್ ಪೊಸಿಷನ್ಗೆ ಬಂದಿದ್ದೆ ಅಂತ ಹೇಳಿ ಈ ಏನು ಅಕ್ರಮ ಸಂಬಂಧ ಸಂಬಂಧಪಟ್ಟಾಗಲಿ ಅದನ್ನೆಲ್ಲ ಸಹ ನಮ್ಮ ಹತ್ರ ಮರೆ ಮಾಡಿಸ್ತಾನೆ, ಯಾವ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಇದಾದ ನಂತರ ನಮಗೆ ಅನುಮಾನ ಈ ವ್ಯಕ್ತಿ ಬಿಟ್ಟರೆ ಒಂದು ಎಚ್ ಎಲ್ನ ವ್ಯಕ್ತಿ ಯಾವತ್ತು ಕೋಲಾರ್ಗೆ ಬರ್ದಿರೋರು ಕೋಲಾರ್ಗೆ ಬಂದಿರಬೇಕು ಮತ್ತು ಅಮ್ಮೆ ಅಮ್ಮೇರೆ ಹಳ್ಳಿ ಕೆರೆಗೆ ಬರಬೇಕಂದ್ರೆ ಇಲ್ಲಿ ಕೆರೆ ಬಗ್ಗೆ ಗೊತ್ತಿರುವಂಥ ಯಾರೋ ಒಂದು ಲೋಕಲ್ ವ್ಯಕ್ತಿ ಇರಲೇಬೇಕು, ಇಲ್ಲಾಂದರೆ ಅಷ್ಟು ದೂರದಿಂದ ಇಲ್ಲಿಗೆ ಅವರು ಬರೋದಕ್ಕೆ ಸಾಧ್ಯ ಆಗಲ್ಲ ಅಂತ ಒಂದು ಕನ್ವೆನ್ಷನಲ್ ಮೆಥಡ್ ಮೇಲೆ ನಮ್ಮ ಅಡಿಷನಲ್ ಎಸ್ ಪಿ ರವಿಶಂಕರ್ ಅವರು ಒಂದು ಸ್ಪೆಷಲ್ ಟೀಮ್ ಮಾಡಿ ಈ ಕೇಸ್ನ ಒಂದು ಚಾಲೆಂಜಿಗೆ ತಗೊಂಡು ತಿರ್ಗಾ ಪದೇ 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 ನಮ್ಮ ಕನ್ವೆ ಏನೋ ಅವನ್ನ ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ ಕೊನೆಗೆ ನಮಗೆ ಕರೆ ಮಾಡಿದ್ದೊಂದು ಮತ್ತು ಏನು ಯಾರು ನಮ್ಮ ಸಾದಿಕ್ ಪಾಷಾ ಯಾರು ತೀರೋಗಿ ಏನೋ ಇರ್ತಾರೆ ಅವ್ರನ್ನ ಹುಡ್ಕೊಂಡು ನೂರು ನೂರಿಗೆ ಹೋ ನೂರು ನಗರಕ್ಕೆ ಹೋದಾಗ ಅವನು ಕಳೆದ ಒಂದು ತಿಂಗಳಿಂದ ಹಾರ್ಟ್ ಅಟ್ಯಾಕ್ ಆಗಿ ಎರಡು ತಿಂಗಳಿಂದ ಹಾರ್ಟ್ ಅಟ್ಯಾಕ್ ಆಗಿ ಆ ಅಪ್ಪನು ಸತ್ತೋಗಿರ್ತಾನೆ.
ಎರಡು ತಿಂಗಳು ಏಟು.
ಆ ಮನೆಯವ್ರನ್ನ ನಾವು ಕೇಳಿದಾಗ ಈ ಅಬ್ರಾರ್ ಅಹಮದ್ ಈ ಆ ಹೆಂಡ್ತಿನ ಆರೋಪಿ ಹೆಂಡತಿ ಕೇಳಿದಾಗ ಸುಲ್ತಾನ್ ತಾಜ್ಗೆ ಮತ್ತು ಇವನಿಗೆ ಅಕ್ರಮ ಸಂಬಂಧಪಟ್ಟಾಗೆ ಸ್ಟೇಷನ್ ಮೆಟ್ಲು ಹೇಳಿದ್ದಂಥ ವಿಶೇಷ ಏನು ನಮಗೆ ವಿಷಯ ಆಚೆ ಬಂದಾಗ ಆ ಪಾಯಿಂಟ್ನ ಇಟ್ಕೊಂಡ್ಮೇಲೆ ಅವನ್ನ ಗ್ರಿಲ್ ಮಾಡಿ ನಮ್ಮ ಪೊಲೀಸ್ ತನಿಖೆ ಮಾಡಿದ ಸಂದರ್ಭದಲ್ಲಿ ಆರೋಪಿ ತಾನು ಈ ಎಲ್ಲ ಕೃತ್ಯ ಮಾಡಿದ್ದನ್ನು ಒಪ್ಕೊಂಡಿರ್ತಾನೆ. ಸೊ ಹೀಗಾಗಿ ಕೃತ್ಯ ನಡೆದ ಒಂದು ವರ್ಷದ ನಂತರ ಈ ಮರ್ಡರ್ ಕೇಸು ಒಂದು ಕನ್ವೆನ್ಷನಲ್ ಮೆಥಡು ಮತ್ತು ಟೆಕ್ನಿಕಲ್ ಡೀಟೇಲ್ಸಲ್ಲಿ ನಾವು ಏನು ಕೇಸೇ ಸಿಗಬಾರ್ದು ಅಂತ ಹೇಳಿ ಅದನ್ನು ಎಷ್ಟೇ ಪ್ಲ್ಯಾನ್ಡಾಗಿ ಮರ್ಡರ್ ಮಾಡಿದರೂ ಸಹ ನಮ್ಮ ಇನ್ವೆಸ್ಟಿಗೇಷನ್ ಆಫೀಸರ್ಸು ಮತ್ತು ಟೆಕ್ನಿಕಲ್ ಟೀಮ್ನ ಒಂದು ಚಾಣಾಕ್ಷದಿಂದ ಈ ಕೇಸ್ ಪತ್ತೆಯಾಗಿದೆ. ಹಾಗಾಗಿ ನಮ್ಮ I G P Ravikanthegowda ಸಾಹೇಬರು ಮತ್ತು ನಾವು ಆ ಆ ತಂಡಕ್ಕೆ ಐದು ಸಾವಿರ ರೂಪಾಯಿ ಬಹುಮಾನವನ್ನು ನಾವು ಘೋಷಣೆ ಮಾಡಿದ್ದೀವಿ. ಆಮೇಲೆ ಆರೋಪಿನ ಈಗಾಗಲೇ ಬಂಧನ ಆಗಿದ್ದು ಒಂದು ಸ್ಯಾಂಟ್ರೋ ಕಾರನ್ನು ಮತ್ತು ಕೃತ್ಯಕ್ಕೆ ನಡೆದ ಎಲ್ಲ ಐಟಮ್ಸ್ನ ನಾವು ಮಾಡಿ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೀವಿ. ಪ್ರ ನೆಕ್ಸ್ಟ್ ವಿಚಾರಣೆ ನಡೆಯುತ್ತೆ.